Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ ಗೈಸ್. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಿಗೆ welcome ಮಾಡ್ತಾ, ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಆ್ಯಂಡ್ ನೋಡ್ತಾ ಇರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೌದು ಗಾಯ್ಸ್, ಯಾಕೆ ಈ ಗರ್ಭಿಣಿ ಸ್ತ್ರೀಯರನ್ನ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಆಗಿನ ಕಾಲದವರು ಹೇಳ್ತಾ ಇದ್ರು ಆ್ಯಂಡ್ ಅದನ್ನೇ ಇವಾಗಲೂ ಕೂಡ ಪಾಲಿಸ್ಕೊಂಡು ಬಂದಿದ್ದಾರೆ. ಯಾಕೆ ಹೋಗಬಾರ್ದು ಅಂತ ಹೇಳ್ತಾರೆ ಆ್ಯಂಡ್ ಏನಕ್ಕೆ, ಏನು ರೀಸನ್ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಗಾಯ್ಸ್, ಯಾಕೆ ಈ ಥರ ಗರ್ಭಿಣಿ ಸ್ತ್ರೀಯರನ್ನ ಹೋಗಬೇಡಿ ಈ ಥರ ದೇವಸ್ಥಾನಕ್ಕೆ ಅಂತ ಆಗಿನ ಕಾಲದವ್ರು ಹೇಳ್ತಾ ಇದ್ರು. ಆ್ಯಂಡ್ ನಾನು ಏನು ತಿಳ್ಕೊಂಡಿದ್ದೀನಿ ಆ್ಯಂಡ್ ನಮ್ಮ ಮನೆಯಲ್ಲಿ ಏನೇನು ಹೇಳ್ಕೊಟ್ಟಿದ್ದಾರೆ, ಈ ಥರ ಏನಕ್ಕೆ ಹೋಗಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಏನಕ್ಕೆ ಅಂತಂದರೆ ಗಾಯ್ಸ್, ಈಗ ಒಂದು ಮೊದಲಿಗೆ ಹೇಳ್ಬೇಕಾದ್ರೆ ಒಂದು ಸೈಂಟಿಫಿಕ್ ರೀಸನ್ ಅಂತ ಹೇಳೋದಾದರೆ, ಈಗ ದೂರ ಎಲ್ಲಾದರೂ ಒಂದು ಗರ್ಭಿಣಿ ಸ್ತ್ರೀಯರು ದೂರ ಪ್ರಯಾಣ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳೋದಾದರೆ, ತುಂಬ ಜನ ಬರ್ತಾರಲ್ವಾ ಈಗ ಟೆಂಪಲಿಗೆ, ಎಲ್ಲರೂ ಈಗ ಎಲ್ಲರೂ ಬಂದೇ ಬರ್ತಾರೆ ಟೆಂಪಲಿಗೆ. ಅವ್ರು ಬರಬೇಡಿ ಇವ್ರು ಬರಬೇಡಿ ಅಂತ ಹೇಳೋಕ್ಕಂತೂ ಆಗಲ್ಲ, ಎಲ್ಲರೂ ಕೂಡ ಬಂದೇ ಬರ್ತಾರೆ ಟೆಂಪಲ್ಗೆ. ಸೊ ಯಾರಿಗಾದರೂ ಏನಾದರೂ ಒಂದು ಕಾಯಿಲೆ ಇತ್ತು ಅಂತ ಅಂದ್ಕೊಳ್ಳಿ, ಓಕೆನಾ? ಆ ಕಾಯಿಲೆ ಏನಾದರೂ ಇದ್ದರೆ ಅವರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಅದೊಂದು ಸೈಂಟಿಫಿಕ್ ರೀಸನ್ನಿಗೆ, ಮೊದಲನೇದಾಗಿ ಅದೊಂದು ಸೈಂಟಿಫಿಕ್ ರೀಸನಿಗೆ ಈ ಥರ ಟೆಂಪಲ್ಗೆ ಹೋಗಬೇಡಿ, ಅಲ್ಲಿ ಯಾರ್ಯಾರೋ ಬರ್ತಾರಲ್ವ ಅವ್ರದ್ದೆಲ್ಲ ಏನಾದ್ರು ಕಾಯಿಲೆ ಇದ್ದರೆ ನಿಮಗೂ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಮಗುಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಟೆಂಪಲ್ಗೆ ಈ ಥರ ಹೋಗಬೇಡಿ ಅಂತ ಹೇಳ್ತಿದ್ರು, ಓಕೆನಾ? ಸೊ ಇನ್ನು ನೆಕ್ಸ್ಟು ನೋಡೋದಾದರೆ ಟೆಂಪಲ್ಗೆ ಜಾಸ್ತಿ ಯಾಕೆ ಹೋಗಬಾರ್ದು ಅಂತ ಅಂದರೆ, ಈಗ ಒಂದು ಮಗುನ ನಾವು ಹೊಟ್ಟೆಲಿ ಇಟ್ಕೊಂಡು ದೂರ ಪ್ರಯಾಣನ ನಾವು ಎಲ್ಲೂ ಎಲ್ಲೂ ಮಾಡಬಾರ್ದು ಅಲ್ವಾ? ಈಗ ಫಾರ್ ಎಕ್ಸಾಂಪಲ್ ಹತ್ರನೇ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಹತ್ರ ಇರೋ ಟೆಂಪಲ್ಗೆ ಹೋಗ್ತೀರಾ, ಬಟ್ ಏನಪ್ಪ ಅಂತಂದರೆ ಮಗು ಹೊಟ್ಟೆ ಒಳಗಡೆ ಇರೋದ್ರಿಂದ ದೇವಸ್ಥಾನದಲ್ಲಿ ಜಾಸ್ತಿ ಪಾಸಿಟಿವಿಟಿ, ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬ ಜಾಸ್ತಿ ಇರುತ್ತೆ ಅಲ್ವಾ? ಎಲ್ಲ ಟೆಂಪಲ್ಗಳಲ್ಲೂ ಇದ್ದೇ ಇರುತ್ತೆ. ಸೊ ಆ ಪಾಸಿಟಿವಿಟಿ, ಪಾಸಿಟಿವ್ ಎನರ್ಜಿನ ನಮಗೆ ಅಂದರೆ ಗರ್ಭಿಣಿ ಮಹಿಳೆ ತಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗೆ ಇರೋದಿಲ್ಲ, ಓಕೆನಾ? ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ರು. ಹಾಗೆಯೇ ಈ ಹೋಮ ಎಲ್ಲ ಮಾಡ್ತಾರೆ ನೋಡಿ, ಹೋಮ ಎಲ್ಲ ಮಾಡೋ ಕಡೆನೂ ಜಾಸ್ತಿ ಹೋಗೋಕ್ಕೆ ಬಿಡೋದಿಲ್ಲ. ಇದೇ ರೀಸನ್ಗೋಸ್ಕರ ಅಷ್ಟೇ. ಪಾಸಿಟಿವಿಟಿ, ಪಾಸಿಟಿವ್ ಎನರ್ಜಿ ಜಾಸ್ತಿ ಇರೋದ್ರಿಂದ ಒಂದು ನಮ್ಮ ಗರ್ಭಿಣಿ ಮಹಿಳೆಗೆ ಫುಲ್ಲು ಶಿವರಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮಗು ಒಳಗಡೆ ಒಂಥರ ಭಯ ಪಟ್ಕೊಳ್ಳೋದು ಜಾಸ್ತಿ ಇರುತ್ತೆ. ಆ ಪಾಸಿಟಿವಿಟಿ ಅನ್ನೋದನ್ನ, ಆ ಎನರ್ಜಿ ಅನ್ನೋದನ್ನ ತಡ್ಕೊಳ್ಳೋ ಕೆಪಾಸಿಟಿ ಆ ಮಹಿಳೆಗೆ ಇರೋದಿಲ್ಲ, ಓಕೆನಾ? ಸೊ ಹಾಗಾಗಿ ಹೋಗಬೇಡಿ ಈ ಥರ ಟೆಂಪಲಿಗೆ ಅಂತ ಹೇಳೋದು ಉಂಟು, ಸರಿನಾ? ನನಗೂ ಕೂಡ ಹಾಗೆ ಹೇಳ್ತಾಯಿದ್ರು, ಈ ಥರ ಟೆಂಪಲ್ಗೆ ಹೋಗ್ಬೇಡ, ಯಾರ್ಯಾರೋ ಬರ್ತಾರೆ, ಸುಮ್ಮನೆ ಇನ್ಫೆಕ್ಷನ್ಸ್ ಎಲ್ಲ ಆಗುತ್ತೆ, ಮತ್ತು ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಜಾಸ್ತಿ ಇರುತ್ತೆ ಟೆಂಪಲಲ್ಲಿ, ಸೊ ಹಾಗಾಗಿ ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ನಿನಗಿರೋದಿಲ್ಲ ಅಂತ ನಮ್ಮನೇಲೂ ಕೂಡ ಹಾಗೆ ಹೇಳ್ತಾಯಿದ್ರು. ನಾನು ಹೇಳಬೇಕು ಅಂದರೆ ನಾನು ಯಾವುದೇ ಟೆಂಪಲ್ಗೆ ಹೋಗಿಲ್ಲ ಗೈಸ್. ನಾನು ನನ್ನ pregnancy ನಲ್ಲಿ ನನಗೇನಂದರೆ ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಸೊ ನನಗೆ ನನ್ನ ಮಗು ಚೆನ್ನಾಗಿರಬೇಕು, ಹೆಲ್ತಿಯಾಗಿ ಉಡಬೇಕು, ಆ್ಯಂಡ್ ಸುಮ್ಮನೆ ಬೇರೆ ರೀತಿ ರಿಸ್ಕ್ ಎಲ್ಲ ತೊಗೊಳಕ್ಕೆ ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಟೆಂಪಲಿಗೆ ಒಂದು ದಿನವೂ ನಾನು ನನ್ನ pregnancy ನಲ್ಲಿ ಟೆಂಪಲಿಗೆ ಹೋಗಿಲ್ಲ, ಓಕೆನಾ? ಮನೆಯಲ್ಲೇ ಪೂಜೆನ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದೇನು ಹೇಳ್ತಾರೆ ಅಂತಂದರೆ, ನಮ್ಮ ಹೊಟ್ಟೆನಲ್ಲಿ ಒಂದು ಮಗು ಇದೆ ಅಂತಂದರೆ ನಾವು ಪೂಜೆ ಮಾಡಿದ್ರೆ ದೇವ್ರಿಗೆ ಸಲ್ಲಲ್ಲ ಅಂತ ಹೇಳ್ತಾರೆ, ಓಕೆನಾ? ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸುಮ್ಮನೆ ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ಎಲ್ಲ ಹೇಳಬಾರ್ದು ಅಲ್ವಾ? ನಮಗೇನು ಗೊತ್ತಿದೆ ಅದನ್ನು ಮಾತ್ರ ಹೇಳಬೇಕಷ್ಟೇ. ಸೊ ಅದು ಎಷ್ಟು ನಿಜ ಅದಂತೂ ನಂಗೆ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊಳ್ತೀನಿ. ಅಂದರೆ ಒಂದು ಮಗುನ ಹೊತ್ಕೊಂಡು ಹೊಟ್ಟೆನಲ್ಲಿ ಪೂಜೆ ಮಾಡಿದರೆ ನಾವೇನೇ ಕೇಳ್ಕೊಂಡ್ರೂ ಅದು ನೆರವೇರಲ್ಲ ಅಂತ ಸುಮಾರು ಜನ ಹಾಗೆ ಹೇಳ್ತಾರೆ. ಅದು ನಿಜನ ಸುಳ್ಳ ನನಗೂ ಗೊತ್ತಿಲ್ಲ, ಓಕೆನಾ? ಸೊ ಇದಾದಮೇಲೆ ಗೈಸ್ ಇನ್ನೊಂದು ಏನಂತ ಅಂದರೆ, ಈ ಕಾಯಿ ಆಯಿತಾ, ತೆಂಗಿನಕಾಯಿ ಹೊಡಿತಾರಲ್ವಾ, ಈ ತೆಂಗಿನಕಾಯಿನ ತುಂಬಿದ್ದು ಒಂದು ಮಗುನ ಹೊಟ್ಟೆ ಒಳಗಡೆ ಇಟ್ಕೊಂಡು ತೆಂಗಿನಕಾಯಿನ ತುಂಬಿದ ತೆಂಗಿನಕಾಯಿನ ಅಂದರೆ ತುಂಬಿದ್ದ ಮಗುನ ಹೊಟ್ಟೆ ಒಳಗಡೆ ಇಟ್ಕೊಂಡು ಒಂದು ಫುಲ್ಲು ತೆಂಗಿನಕಾಯಿನ ಹೊಡಿಬಾರ್ದು ಅಂತ ಹೇಳ್ತಾರೆ, ಸರಿನಾ? ಅದು ಹೊಡಿಯೋದು ಒಳ್ಳೇದಲ್ಲ, ಅದು pregnancy pregnant ವುಮೆನ್ ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಾನು ಕೂಡ ಅಷ್ಟೇ ಆ ಥರ ತೆಂಗಿನಕಾಯಿ ಎಲ್ಲ ಏನೂ ಹೊಡಿ ಹೊಡಿತಾ ಇರಲಿಲ್ಲ. ಮಾಮೂಲಿ ಮತ್ತು ಬಾಳೆಹಣ್ಣು ಚಿಪ್ಪನ್ನ ಮುರಿತಾರೆ ನೋಡಿ, ಅದನ್ನು ಕೂಡ ಮುರಿಬಾರ್ದು ಅಂತ ಹೇಳ್ತಾರೆ. ನಾನು ಅದು ಯಾವುದು ಏನೂ ಮಾಡಿಲ್ಲ, ಯಾಕಂದರೆ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಬೇಕು ಅಲ್ವಾ, ಅದು ಒಳ್ಳೇದಾಗಲ್ಲ ಅಂತ ಹೇಳ್ತಾರೆ ಆ ತೆಂಗಿನಕಾಯಿನ ಹೊಡೆಯೋದ್ರಿಂದ. ಸೊ ಆ ರೀತಿ ನಾನು ಯಾವುದನ್ನು ಮಾಡಿಲ್ಲ, ಜಸ್ಟ್ ಮಾಮೂಲಿ ಏನೋ ಅಂದರೆ ದೇವ್ರಿಗೆ ಈ ಥರ ಪೂಜೆ ಮಾಡಿದ್ರೆ ಸಲ್ಲಲ್ಲ ಅಂತ ಹೇಳ್ತಿರು ಅಂದರೂ ಕೂಡ ನಾನು ನನ್ನ ನೆಮ್ಮದಿಗೋಸ್ಕರ ನಾನು ಪೂಜೆನ ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದೆ, ಓಕೆನಾ? ಹೇಳ್ತಾರೆ ಸಾವಿರಾರು ಜನ, ಹೇಳಲಿ ಬಿಡಿ, ನಮಗೇನೋ ನಮಗೇನಂತಂದರೆ ನಾವು ಕೈ ಮುಗಿಯೋದು ಮುಡಿ ಮುಗಿಬೇಕಲ್ವ ದೇವ್ರಿಗೆ. ದೇವರ ಆಶೀರ್ವಾದ ಆಶೀರ್ವಾದ ಇರೋದ್ರಿಂದನೇ ಇರ್ ಇದ್ರೇ ನಮಗೆ ಎಲ್ಲ ಒಳ್ಳೆಯದಾಗೋದು. ಹಾಗಾಗಿ ನಾನು ಮನೆಯಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೆ. ಅಂದರೆ ಹೊರಗಡೆ ಟೆಂಪಲ್ಗೆಲ್ಲ ಹೋಗ್ತಿರಲಿಲ್ಲ, ಮನೆಯಲ್ಲೇ ಮಾಮೂಲಿ ದೀಪ ಹಚ್ಬಿಟ್ಟು ದೇವ್ರಿಗೆ ಕೈ ಮುಗ್ಕೊಳ್ತಾ ಇದ್ದೆ. ನನಗೇನು ಬೇಕು ಅದನ್ನು ನಾನು ಕೇಳ್ಕೊಳ್ತಾ ಇದ್ದೆ. ಮಾಮೂಲಿ ಯಾವ ರೀತಿ ಮಾಡ್ತಾಯಿದ್ದೆ ಅದೇ ರೀತಿ ಮಾಡ್ತಾಯಿದ್ದೆ. ಹಾಗೆಯೇ ಗೈಸ್, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಈ ಉಪವಾಸ ಮಾಡೋದು ಅದೆಲ್ಲ ಮಾಡಬೇಡ ಅಂತ ಹೇಳ್ತಾರೆ ಒಬ್ಬೊಬ್ಬರು. ಅಂದರೂ ಕೂಡ ಉಪವಾಸ ಮಾಡೋದು ಆ pregnancy ಟೈಮಲ್ಲಿ ಆ ಥರ ಎಲ್ಲ ಮಾಡ್ತಾರೆ. ನಾನು ಕೂಡ ನೋಡಿದ್ದೀನಿ, ನಮ್ಮ ಹಳೆ ಮನೆ ಹತ್ರ ಇದ್ವಿ ನಾವು, ಅಲ್ಲಿ ಒಬ್ಬರು pregnant ಲೇಡಿ ಇದ್ದರು, ಓಕೆನಾ. ಅವರು ಫೋರ್ ಮಂತ್ಸ್ pregnant. ಅವರು ಅದೇ ರೀತಿ ಉಪವಾಸ ಮಾಡ್ತಾಯಿದ್ರು, ವಾರ ವಾರ ಒಂದಿನ ಉಪವಾಸ ಮಾಡ್ತಾಯಿದ್ರು. ನಾನು ಕೇಳ್ತಿದ್ದೆ, ನಿಮಗೇನು ಪ್ರಾಬ್ಲಮ್ ಆಗಲ್ವಾ ಈ ಥರ ಉಪವಾಸ ಮಾಡ್ತಿರಲ್ಲ ಅಂತ. ಇಲ್ಲ, ನಾನು ಫಸ್ಟು ಮೂರು ಟೈಮ್ ಉಪವಾಸ ಮಾಡ್ತಿದ್ದೆ, ಈಗ ಒನ್ ಟೈಮ್ ಉಪವಾಸ ಮಾಡ್ತೀನಿ ಅಷ್ಟೇ. ನೋಡೋಣ, ಇನ್ನು ಫೈವ್ ಮಂತ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡ್ತೀನಿ, ನನ್ನ ಕೆಪಾಸಿಟಿ ಮೇಲೆ ಕೆಪಾಸಿಟಿ ಮೇಲೆ ಡಿಪೆಂಡ್ ಅದು, ನೋಡೋಣ, ಆದರೆ ಮಾಡ್ತೀನಿ, ಇಲ್ಲದವರಿಲ್ಲ ಅಂತ ಹೇಳ್ತಿದ್ರು. ಈ ಉಪವಾಸ ಎಲ್ಲ ಮಾಡಬಾರ್ದು ಗಾಯ್ಸ್ ಆ ಟೈಮಲ್ಲಿ, ಯಾಕಂದರೆ ಒಂದು ಜೀವನ ನಾವು ಹೊಟ್ಟೆ ಒಳಗಡೆ ಹೊತ್ಕೊಂಡಿದ್ದೀವಿ ಅಂತ ಅಂದರೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಲಿಕ್ಕೆ ನಾವು ಬಿಡಬಾರ್ದು ಅಲ್ವಾ. ಈಗ ನಾವು ಉಪವಾಸ ಮಾಡಿಕೊಂಡ್ರೆ ಅದಕ್ಕೂ ಕೂಡ ಊಟ ಇರೋದಿಲ್ಲ, ಅದಂತೂ ನಿಜವಾಗ್ಲೂ ಒಳ್ಳೇದಾಗೋದಿಲ್ಲ. ಮತ್ತು ಮಗು ಬೆಳವಣಿಗೆಗೂ ಕೂಡ ಅದು ಕುಂಠಿತ ಆಗುತ್ತೆ ಅಲ್ವಾ, ಮಗು ಚೆನ್ನಾಗಿ ವೆಯ್ಟ್ ಗೇನ್ ಆಗೋದಿಲ್ಲ. ಸುಮ್ಮನೆ ಆ ಥರ ಎಲ್ಲ ಉಪವಾಸ ಮಾಡ್ಕೊಂಡೆಲ್ಲ ಇರ್ಲಿಕ್ಕೆ ಹೋಗಬೇಡಿ. ಸುಮಾರು ಜನ ಆ ಥರ ಮಾಡೋರು ಇರ್ತಾರೆ, ದಯವಿಟ್ಟು ಆ ಥರ ಮಾಡಬೇಡಿ. ಉಪವಾಸ ಎಲ್ಲ ಮಾಡೋದು ನಿಮಗೆ ಇದ್ದದ್ದೇ ಅಲ್ವಾ, ಅಂದರೂ ನಿಮ್ಗೆ ಸಮಾಧಾನ ಆಗಲಿಲ್ವಾ, ಅಟ್ಲೀಸ್ಟ್ ಯಾರನ್ನಾದರೂ ಈಗ ಪೂಜಾರಿಗಳೆಲ್ಲ ಇದ್ದಾರೆ, ಅವರೆಲ್ಲ ಕೇಳಿ, ನೀವು ಯಾರನ್ನೇ ಕೇಳಿದ್ರು ಕೂಡ ಅವರು ಅದನ್ನೇ ಹೇಳೋದು, ಈ pregnancy ಟೈಮಲ್ಲಿ ಉಪವಾಸ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಉಪವಾಸ ಯಾಕೆ ಮಾಡ್ತಾರೆ? ಈ ವ್ರತನ ಮಾಡ್ಕೊಂಡಿರ್ತಾರೆ ಅಲ್ವಾ, ಈ ಥರ ಬೇಬಿ ಬೇಕಾಗುತ್ತೆ, ಈ ಥರ ಏನೋ ಒಂದು ಅವ್ರಿಗನ್ಸಿದ್ದು ವ್ರತನ ಮಾಡ್ಕೊಂಡಿರ್ತಾರೆ. ಬಟ್ pregnancy ಟೈಮಲ್ಲಿ ದಯವಿಟ್ಟು ಆ ಥರ ಉಪವಾಸಗಳನ್ನ ಮಾಡಬೇಡಿ, ಮಗುಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಓಕೆನಾ. ಸೊ ಗೈಸ್, ನೋಡಿದ್ರಲ್ಲ, ಇಷ್ಟು ನನಗೆ ಗೊತ್ತಿರೋದು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೆ ಗೊತ್ತಿರುವಷ್ಟು ನಾನು ಶೇರ್ ಮಾಡಿದ್ದೀನಿ ಆ್ಯಂಡ್ ನಾನು ತಿಳ್ಕೊಂಡಿರುವಷ್ಟು ಆ್ಯಂಡ್ ನನಗೆ ಹೇಳ್ತಾಯಿದ್ರು ನಮ್ಮ ಮನೆಯಲ್ಲಿ, ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಓಕೆನಾ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನನ್ನ ಚಾನಲ್ ನೋಡಿಬಿಟ್ಟು ಸಪೋರ್ಟ್ ಮಾಡೋಕ್ಕೆ ಹೇಳಿ. ಹಾಗೆಯೇ ನಿಮಗೆ ಯಾವ್ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.